ಹಲೋ ಗೈಸ್, ಆರ್ ಸಿ ಬಿಯ ಮುಂದಿನ ಪಂದ್ಯ ಯಾರ ವಿರುದ್ಧ, ಎಲ್ಲಿ, ಎಷ್ಟು ಗಂಟೆಗೆ ಆರಂಭ ಅಂತ ನಾನು ಪ್ರತಿಯೊಂದು ಇನ್ಫಾರ್ಮೇಷನನ್ನು ಈ ಒಂದು ವಿಡಿಯೋದಲ್ಲಿ ಹೇಳ್ಕೊಡ್ತಾ ಬರ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡ ಸಬ್ಸ್ಕ್ರೈಬ್ ಆಗಿ. ಹಾಗೆ ಆರ್ ಸಿ ಬಿ ಪ್ಲೇ ಆಫ್ಗೆ ಹೋಗುತ್ತೋ ಇಲ್ಲವೋ ಎಂಬ ನಿಮ್ಮ ಅನಿಸಿಕೆಯನ್ನು ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ಕೂಡ ತಿಳಿಸಿ. ನಿನ್ನೆ ಗುಜರಾತ್ ವಿರುದ್ಧ ನಮ್ಮ ಆರ್ ಸಿ ಬಿ ತಂಡ ಭರ್ಜರಿ ಗೆಲುವು ದಾಖಲಿಸಿ ಅಂಕಪಟ್ಟಿಯಲ್ಲಿ ಏಳನೇ ಸ್ಥಾನಕ್ಕೆ ಏರಿದೆ. ಅಂದರೆ ಹತ್ತನೇ ಸ್ಥಾನದಿಂದ ನಮ್ಮ ಆರ್ ಸಿ ಬಿ ಏಳನೇ ಸ್ಥಾನಕ್ಕೆ ಜಿಗಿದಿದೆ ಅಂತ ಹೇಳ್ಬೋದು. ಅಂದರೆ ಪಾಸಿಟಿವ್ ರನ್ ರೇಟ್ ಕೂಡ ಇಲ್ಲಿ ಆರ್ ಸಿ ಬಿ ಇದೆ. ಬಟ್ ಈ ಬಾರಿ ಪ್ಲೇ ಆಫ್ ಹೋಗುವ ಸಾಧ್ಯತೆ ಕೂಡ ಹೆಚ್ಚಿದೆ. ಅಂದರೆ ಇನ್ನೊಂದು ತಂಡ ಗೆಲುವು ಮತ್ತು ಸೋಲಿನ ಮೇಲೆ R C B play off ಲೆಕ್ಕಾಚಾರ ನಿಂತಿದೆ ಅಂತ ಹೇಳ್ಬೋದು. ಹಾಗಾದ್ರೆ ನಮ್ಮ ಆರ್ ಸಿ ಬಿಯ ಮುಂದಿನ ಪಂದ್ಯ ಯಾರ ವಿರುದ್ಧ, ಎಲ್ಲಿ ಅಂತ ಕೇಳೋದಾದರೆ ನೋಡ್ಬೋದು. ನಮ್ಮ R C B next match ಇರೋದು ಪಂಜಾಬ್ ಕಿಂಗ್ಸ್ ಮೇಲೆ. ಅದು ಮೇ ಒಂಬತ್ತನೇ ತಾರೀಕು ಸಾಯಂಕಾಲ ಏಳು ಮೂವತ್ತಕ್ಕೆ ಪಂಜಾಬ್ನಲ್ಲಿ ಆರಂಭ ಆಗ್ತಿದೆ. ಅಂದರೆ ಎಚ್ ಪಿ ಸಿ ಎ ಸ್ಟೇಡಿಯಂನಲ್ಲಿ ಈ ಒಂದು ಪಂದ್ಯ ನಡೀತದೆ. ಬಟ್ ಈ ಒಂದು ಪಂದ್ಯ ಆರ್ ಸಿ ಬಿಗೆ ತುಂಬ ಕ್ರೂಷಿಯಲ್ ಮ್ಯಾಚ್. ಈ ಒಂದು ಪಂದ್ಯ ಗೆದ್ದರೆ ಆರ್ ಸಿ ಬಿಗೆ ಆಲ್ಮೋಸ್ಟ್ ಏನಪ್ಪ ಅಂದರೆ ಉಳಿದೋದು ಎರಡೂ ಪಂದ್ಯ. ಇನ್ನು ಅಷ್ಟಕ್ಕೆ ಅಷ್ಟು ಗೆದ್ದರೆ ಕೂಡ ಹದಿನಾಲ್ಕು ಅಂಕ ಸಂಪಾದಿಸಂಗೆ ಆಗುತ್ತೆ. ಹೀಗಾಗಿ ನಮ್ಮ ಆರ್ ಸಿ ಬಿಗೆ ಈ ಒಂದು ಪಂದ್ಯ ಗೆಲ್ಲಲೇಬೇಕು. ನಿಮ್ಮ ಪ್ರಕಾರ ಆರ್ ಸಿ ಬಿ ಗೆಲ್ಲುತ್ತೋ ಇಲ್ಲೋ ಎಂಬುದನ್ನು ಕಮೆಂಟ್ ಮಾಡಿ. ಹಾಗೆ ನೀವೇನಾದರೂ ಇನ್ನೂ ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ಜಾಯ್ನ್ ಆಗಿಲ್ಲ ಅಂದರೆ ಈ ಕೂಡಲೇ ಜಾಯ್ನ್ ಆಗಿ. ಲಿಂಕ್ ಇನ್ ಬಯೋ ಅಂತ ಹೇಳ್ಬೋದು. Thank you.